ಹಾಯ್, ಎಲ್ರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಮಜಾ ಟಾಕೀಸ್ ಮುಗಿದ ನಂತರ Kwatle kitchen ಎಂಬ ಹೊಸ ಕಾಮಿಡಿ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಅನುಪಮ ಗೌಡ ಮತ್ತು ಕುರಿ ಪ್ರತಾಪ್ ನಿರೂಪಕರಾಗಿರುವ ಈ ಶೋನಲ್ಲಿ ಹಿರಿಯ ನಟಿ ಶ್ರುತಿ ಕೂಡ ಪ್ರಮುಖವಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇತ್ತೀಚೆಗಷ್ಟೇ ಸೃಜನ್ ಲೋಕೇಶ್ ಅವರ ಸಾರಥ್ಯದ ಮಜಾ ಟಾಕೀಸ್ ಮುಕ್ತಾಯವಾಗಿದೆ. ಹಿಂದಿನ ಸೀಸನ್ಗಳಂತೆ ಸಾಕಷ್ಟು ಸಮಯ ಪ್ರಸಾರವಾಗಲಿದೆ ಎಂಬ ನಿರೀಕ್ಷೆ ವೀಕ್ಷಕರಿಗೆ ಇತ್ತು. ಆದರೆ ಇದು ಸಾಧ್ಯವಾಗಲಿಲ್ಲ. ಇದೀಗ ಮಜಾ ಟಾಕೀಸ್ ಬದಲಿಗೆ ಕಾಮಿಡಿ ಕಾರ್ಯಕ್ರಮವಾಗಿ Kwatle kitchen ಬರ್ತಾ ಇದೆ. ಮಜಾ ಟಾಕೀಸ್ನ ಶೋನಲ್ಲಿ ಸೃಜನ್ ಜೊತೆಗೆ ಮಿಂಚಿದ್ದ ಕುರಿ ಪ್ರತಾಪ್ ಅವರು ಈಗ ಕ್ವಾಟ್ಲೆ ಕಿಚನ್ಗೆ ಎಂಟ್ರಿ ನೀಡಿದ್ದಾರೆ. ಅತ್ತ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋವನ್ನು ನಡೆಸಿಕೊಡುತ್ತಿದ್ದ ಅನುಪಮ ಗೌಡ ಅವರು ಕೂಡ Kwatle kitchen ಶೋಗೆ ಕಾಲಿಟ್ಟಿದ್ದಾರೆ. ಹೌದು, Kwatle kitchen ಶೋವನ್ನು ಸಖತ್ ಮಜವಾಗಿ ನಡೆಸಿಕೊಡುವುದಕ್ಕೆ ಅನುಪಮ ಗೌಡ ಮತ್ತು ಕುರಿ ಪ್ರತಾಪ್ ಅವರು ಬರುತ್ತಿದ್ದಾರೆ. ಜೊತೆಗೆ ಹಿರಿಯ ನಟಿ ಶ್ರುತಿ ಕೂಡ ಅವರು ಈ ಶೋನಲ್ಲಿ ಪ್ರಧಾನವಾಗಿ ಇರಲಿದ್ದಾರೆ. ವೀಕ್ಷಕರ ನಗುವಿನ ಹಸಿವು ನೀಗಿಸಲು ಬರ್ತಾ ಇದೆ Kwatle kitchen show. ಜೂನ್ 14ರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ 9 ಗಂಟೆಗೆ ಪ್ರಸಾರವಾಗಲಿದೆ. Kwatle kitchen ಕನ್ನಡದ ಮಟ್ಟಿಗೆ ಹೊಸ ಮಾದರಿಯ ಶೋ ಆಗಿದ್ದು, ವೀಕ್ಷಕರು ಯಾವ ರೀತಿ ಸ್ವೀಕರಿಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಇದೊಂದು ಅಡುಗೆ ಕಾರ್ಯಕ್ರಮವಾಗಿದ್ದು, ಹೆಸರಿಗೆ ತಕ್ಕಂತೆ ಮಸ್ತ್ ಮನರಂಜನೆ, ತಮಾಷೆ, ತರಲೆ, ತುಂಟಾಟಗಳು ಎಲ್ಲವೂ ಇರಲಿದೆ. ನೀನಾದೇನಾ ಧಾರಾವಾಹಿ ನಟ Dilip Shetty, Sony, Bigg Boss winner Manju Pavagada, Sharmita Shetty ಇವರೆಲ್ಲ ಪ್ರೋಮೋದಲ್ಲಿ ಇದ್ದಾರೆ. ಈ ಶೋನ ಪೋಸ್ಟರ್ನಲ್ಲಿ ತುಕಾಲಿ ಸಂತು, ನಿವೇದಿತಾ ಗೌಡ, ಬಿಗ್ ಬಾಸ್ ಧನರಾಜ್ ಆಚಾರ್ ಈ ಶೋನಲ್ಲಿ ಇದ್ದಾರೆ. ಅಚ್ಚರಿ ಏನೆಂದರೆ ಜೀ ಕನ್ನಡದ ಗಿಲ್ಲಿ ನಟ, ಕಾಮಿಡಿ ಕಿಲಾಡಿ ಖ್ಯಾತಿಯ ಸೂರಜ್, ವಾಣಿ ಕೂಡ ಇಲ್ಲಿದ್ದಾರೆ. ಕಾಮಿಡಿಯಿಂದಲೇ ಫೇಮಸ್ ಆಗಿರುವ ಇವರೆಲ್ಲರೂ ಒಂದೆಡೆ ಸೇರಿದರೆ ಎಂಥಾ ಮಜಾ ಇರ್ಬೋದು ಅಂತ ಶೀಘ್ರದಲ್ಲಿಯೇ ಉತ್ತರ ಸಿಗಲಿದೆ. ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.